Varthur Santhosh ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ Snehith ಅವರು. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, Snehith ಅವರು ಮನೆಗೆ ಬರ್ತಾರೆ. Snehith ಅವರ ಜೊತೆಗೆ Snehith ಅವರ ತಂದೆ ಕೂಡ ಬಂದಿರ್ತಾರೆ. ಇಬ್ಬರಿಗೂ ಕೂಡ ಸೇರಿ ಸನ್ಮಾನವನ್ನ ಮಾಡ್ತಾರೆ, ಸಬ್ ಸಪರೇಟ್ ಸನ್ಮಾನ. Varthur ಅವರ ಒಂದು ನಿಜ ಗುಣ ಇದು, ಅವರ ಒಂದು ಸರಳತೆ, ಅವರ ಒಂದು ವ್ಯಕ್ತಿತ್ವ ಇದು. ಮನೆಗೆ ಯಾರೇ ಬರ್ಲಿ ಅವರಿಗೆ ಸನ್ಮಾನ ಮಾಡ್ತಾರೆ. ಒಂದು ದೊಡ್ಡ ವ್ಯಕ್ತಿ ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಮನೆಗೆ ಕರೆದು ಆತಿಥ್ಯ ಸತ್ಕಾರ ಮಾಡ್ತಾರೆ. ಮೇಲು ಕೀಳು ಅಂತಿಲ್ಲ, ಚಿಕ್ಕವರು ದೊಡ್ಡವರು ಅಂತಿಲ್ಲ, ಬಡವ ಶ್ರೀಮಂತ ಅಂತಿಲ್ಲ, ಎಲ್ಲರನ್ನೂ ಕೂಡ ಈಕ್ವಲ್ ಆಗಿ ಕಾಣುತ್ತಾರೆ. ಅದುವೇ Varthur Santhosh. ಮನೆ ಒಳಗಡೆ ಬರ್ಮಾಡ್ಕೊಳ್ತಾರೆ, ಅದ್ಭುತವಾದಂತ ಊಟವನ್ನು ಕೂಡ ಸವಿತಾರೆ. Varthur Santhosh ಅವರ ಒಂದೊಳ್ಳೆ ಸುಂದರ ಕ್ಷಣವನ್ನು ಕೂಡ Varthur ಮನೆಯಲ್ಲಿ ಕಳೀತಾರೆ Snehith ಅವರು. Snehith ಅವರು ಸಂಗಬುಲ್ಲ ಅಂತ ಎಲ್ಲ ಕಡೆ ಫೇಮಸ್ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಅದೇ ಒಂದು ಹೆಸರಿನ ಮೂಲಕವೇ ಕರೆದ್ ಬಿಡ್ತಾರೆ. ಆದ್ರೆ ಪಾಪ ಸಂಘ Snehith ಅವರಿಗೆ ತುಂಬಾನೇ ಬೇಸರ ಒಂದು ಹೆಸರನ್ನ ಕೇಳಿಸ್ಕೊಂಡು ಬಹಳಷ್ಟು ರೀತಿಯಲ್ಲಿ ಟ್ರೋಲ್ ಕೂಡ ಒಳಗಾಗಿದ್ರು. Varthur ಅವರ ಒಂದು ಮನೆಗೆ ಆಗ್ಲೇ ಬರ್ಬೇಕಾಗಿತ್ತು, ಯಾಕಂದ್ರೆ ಯಾಕೋ ಬಂದಿರ್ಲಿಲ್ಲ, ಬಹುಶಃ ಬಿಸಿ ಇದ್ರೇನೋ, ಫಂಕ್ಷನ್ಗೂ ಕೂಡ ಬರಕ್ಕೆ ಸಾಧ್ಯವಾಗ್ಲಿಲ್ಲ. ಹೀಗಾಗಿ Varthur Santhosh ಅವರ ಮನೆಗೆ ಈಗ Snehith ಮತ್ತೆ ಅವರ ಸ್ನೇಹಿತವರ ತಂದೆ ಕೂಡ ಇಬ್ಬರು ಒಟ್ಟಿಗೆ ಬಂದಿದ್ದಾರೆ. ಬಹಳಷ್ಟು ರೀತಿಯಲ್ಲಿ Varthur ಅವರಿಗೆ ಖುಷಿ ಆಯ್ತು. Varthur ಅವರು ಕಂಪ್ಲೀಟ್ ಆಗಿ ದಿನನಿತ್ಯ ಬ್ಯುಸಿ ಆಗಿಬಿಟ್ಟಿದ್ರು. ಈಗ ಬಿಡುವನ ಮಾಡ್ಕೊಂಡು Varthur ಅವರು ಮನೇಲಿ ಇದ್ದಂತ ಟೈಮ್ ನಲ್ಲಿ Snehith ಅವರು ಕೂಡ ಮನೆಗೆ ಬಂದು Varthur ಅವರ ಮನೆಯಲ್ಲಿ ಸಮಯ ಕಳೆದಿದ್ದಾರೆ. ಒಟ್ಟಿಗೆ ಒಂದು ಕಾಫಿ ಟೀ ಆಗಿರ್ಬೋದು, ನಂತರ ಊಟ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸವಿದಿದ್ದಾರೆ. Varthur ಅವರ ತಾಯಿ ಮಂಜುಳಾ ಮೇಡಮ್ ಅವರು ಕೂಡ ಸ್ನೇಹಿತವರನ್ನು ಕೂಡ ಮಾತನಾಡಿಸ್ತಾರೆ. ಇದೇ ರೀತಿಯ ಒಂದು ಬಾಂಡಿಂಗ್ ನಿಮ್ಮದು ಚೆನ್ನಾಗಿರ್ಲಿ, ಯಾವುದೇ ರೀತಿಯ ಮನಸ್ತಾಪ ಗಲಾಟೆ ಮಾಡ್ಕೋಬಿಡಿ, ಆರಾಮಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಕೂಡ ತಿಳಿಸಿದ್ದಾರೆ. ಒಂದು ಬುದ್ಧಿಮತ್ತನ್ನು ಕೂಡ ತಿಳಿಸಿದ್ದಾರೆ. ಅಭಿಮಾನಿಗಳು ಕೂಡ ತುಂಬಾನೇ ಖುಷಿ ಪಟ್ರು. ಏನಕ್ಕೆ ಅಂದ್ರೆ Varthur ಅವರು ಎಷ್ಟೊಂದು ಚೆನ್ನಾಗಿ ಎಲ್ಲರನ್ನೂ ಕೂಡ ಅತಿ ಆತಿಥ್ಯ ಸತ್ಕಾರ ಮಾಡ್ತಾರೆ, ಅತಿಥಿಗಳನ್ನ ತುಂಬಾ ಚೆನ್ನಾಗಿ ಮನೆಗೆ ಬರ್ಮಾಡ್ಕೊಳ್ತಾರೆ ಅಂತೆಲ್ಲ ಬಹಳಷ್ಟು ಖುಷಿ ಆಗಿದೆ.